ಇದು ಒಂದು ಎಮೋಷನಲ್ ಸತ್ಯಘಟನೆ. ಮಹಾರಾಷ್ಟ್ರದ ಲಾತೂರಿನ ಹಡೋಲ್ಟಿ ಗ್ರಾಮದ ರೈತ ದಂಪತಿಯದ್ದು. ಅವರು ಮಾಡುವ ಹೋರಾಟವನ್ನು ನೋಡಿದರೆ ಯಾರಿಗಾದರೂ ಕಣ್ಣು ತುಂಬಿ ಬರುತ್ತದೆ.
75 ವರ್ಷದ ಅಂಬಾದಾಸ್ ಪವಾರ್ ಮತ್ತು ಅವರ 65 ವರ್ಷದ ಪತ್ನಿ ಮುಕ್ತಾಭಾಯಿ ಹಣದ ಕೊರತೆಯಿಂದ ಎತ್ತುಗಳು ಅಥವಾ ಟ್ರ್ಯಾಕ್ಟರ್ ಬಾಡಿಗೆಗೆ ಹಣವಿಲ್ಲ ಎಂದು ತಾವೇ ನೇಗಿಲು ಹಿಡಿದು ತಾವೇ ತಮ್ಮ 2.5 ಎಕರೆ ಭೂಮಿಯನ್ನು ಉಳುಮೆ ಮಾಡುತ್ತಿದ್ದಾರೆ.
ಬೆಳೆ ನಷ್ಟದಿಂದಾಗಿ ರೈತರು ಸಾಲ ಮಾಡುವುದು ಅನಿವಾರ್ಯ. ಆದರೆ ಸಾಲ ತೀರಿಸಲಾಗದಾಗ ಬದುಕು ಸಾಗಿಸಲು ಸುಲಭವಲ್ಲ. ಎತ್ತುಗಳ ಬಾಡಿಗೆ, ಕಾರ್ಮಿಕರ ಕೂಲಿ ಎಲ್ಲವೂ ಕಷ್ಟ.
ಈ ವೃದ್ಧ ದಂಪತಿಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯಿತು. ಈ ದಂಪತಿಯ ಬಗ್ಗೆ ತಿಳಿದ ಸಚಿವ ಬಾಬಾಸಾಹೇಬ್ ಪಾಟೀಲ್ ತಕ್ಷಣವೇ 42,500 ರೂಪಾಯಿ ಸಾಲವನ್ನು ತೀರಿಸಿ ಸಹಾಯ ಕೈ ಚಾಚಿದರು. ಸೊಸೈಟಿಗೆ ಹಣ ನೀಡಿ ರೈತರಿಗೆ ಕ್ಲಿಯರೆನ್ಸ್ ಪ್ರಮಾಣಪತ್ರ ನೀಡಲು ಸೂಚಿಸಿದರು.
ದಿನಕ್ಕೆ 2,500 ರೂಪಾಯಿ ಖರ್ಚಾಗ್ತಿದೆ. ಎತ್ತುಗಳು ಅಥವಾ ಟ್ರಾಕ್ಟರ್ ಬಾಡಿಗೆಗೆ ತರುವುದಿದ್ದೆ, ಅಷ್ಟು ಹಣವಿಲ್ಲ ಎನ್ನುತ್ತಾರೆ ಪವಾರ್. ಕ್ರಾಂತಿಕಾರಿ ಶೇತ್ಕರಿ ಸಂಘಟನೆಯಿಂದ ಒಂದು ಜೋಡಿ ಎತ್ತುಗಳು ಉಡುಗೊರೆಯಾಗಿ ಬಂದವು. ಮೆರವಣಿಗೆಯಲ್ಲಿ ಎತ್ತುಗಳನ್ನು ತಂದು ಪವಾರ್ ಮನೆಗೆ ಕರೆದೊಯ್ಯಲಾಯಿತು.
ತೆಲಂಗಾಣದ ಚಾರಿಟೇಬಲ್ ಟ್ರಸ್ಟ್ ಸಹ ತನ್ನ ಪಾತ್ರ ವಹಿಸಿ ಪವಾರ್ ಅವರಿಗೆ 1 ಲಕ್ಷ ರೂಪಾಯಿಯ ಚೆಕ್ ನೀಡಿ ಬೆಂಬಲವನ್ನು ನೀಡಿತು.
ಮನುಷ್ಯತ್ವ ಇನ್ನೂ ಬದುಕಿದೆ, ನೆರವು ಇನ್ನೂ ಇರುತ್ತದೆ. ಒಂದು ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಬದುಕಿದರೆ ಸಮಾಜ ಸ್ಪಂದಿಸಬಹುದು.